BIDAR ಜಿಲ್ಲೆಯ ಭಾಲ್ಕಿ ತಾಲೂಕಿನ ಡೊಣಗಾಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅವ್ಯವಸ್ಥೆಯ ಆಗಿರುವ ಕಾರಣ ಅಲ್ಲಿನ ಸಿಬ್ಬಂದಿಗಳ ವಿರುದ್ಧ ರೋಗಿಗಳು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಸರಿಯಾದ ಸಮಯಕ್ಕೆ ವೈದ್ಯರು ಬಾರದಿರುವುದಕ್ಕೆ, ಸೂಕ್ತ ಚಿಕಿತ್ಸೆಯನ್ನ ಸಿಗದಿರುವ ಕಾರಣ ರೋಗಿಗಳ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಸರಿಯಾದ ಸಮಯಕ್ಕೆ ವೈದ್ಯರು ಬಾರದ ಹಿನ್ನೆಲೆಯಲ್ಲಿ ನಿತ್ಯ ರೋಗಿಗಳಿಗೆ ಕಾಯುವ ಪರಿಸ್ಥಿತಿ ಎದುರಾಗಿದ್ದು, ಕಾದ್ರೂ ಕೂಡ ಆಸ್ಪತ್ರೆಗೆ ವೈದ್ಯರು ಬರ್ತಾರೋ ಇಲ್ವೋ ಎನ್ನುವ ಗ್ಯಾರಂಟಿ ಕೂಡ ಇಲ್ವಂತೆ. ಇನ್ನು ಸರಿಯಾದ ನಿರ್ವಹಣೆ ಇಲ್ಲದಕ್ಕೆ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ಅಂತೂ ಜಾಡುಗಟ್ಟಿ ಹೋಗಿದೆಯಂತೆ. ಶೌಚಾಲಯ ಕೋಣೆಯಲ್ಲಿ ಮೆಡಿಸಿನ್ ವೇಸ್ಟೇಜ್ ದೋಸ್ತಾನವನ್ನ ಮಾಡಲಾಗಿತ್ತು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂತಹ ಆಸ್ಪತ್ರೆ ಜಾಡುಗಟ್ಟು ಹೋಗಿದೆಯಂತೆ. ಇನ್ನು ಮತ್ತೊಂದೆಡೆ ಆಸ್ಪತ್ರೆಯ ಒಂಬತ್ತು ಜನ ಸಿಬ್ಬಂದಿಗಳಲ್ಲಿ ಒಬ್ಬರೇ ವೈದ್ಯರು, ಇಬ್ಬರೇ ಸ್ಟಾಫ್ ನರ್ಸ್ ಇದ್ದು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಬರುವಂತಿಲ್ವಂತೆ. ಇನ್ನು ಬಂದ್ರೂ ಬಹಳ ಹೊತ್ತು ಆಸ್ಪತ್ರೆಯಲ್ಲಿ ಇರೋದಿಲ್ಲ, ರೋಗಿಗಳಿಗೆ ಚಿಕಿತ್ಸೆ ನೀಡೋದಿಲ್ಲ ಅಂತ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ದಿನ ಬರ್ತಾರ?
ದಿನ ದಿನ ಒಂದು ಅರ್ಧ ತಾಸು ಬಂದು ಸುಮ್ಮನೆ ಅಟೆಂಡೆನ್ಸ್ ಹಾಂ.
ಹೋಗೋದು. ಟೈಮಿಗೆ ಬರಲ್ಲ.
ಟೈಮಿಗೆ ಬರ್ಬೇಕಂದ್ರೆ ಇದೆ ಬಿಲ್ಡಿಂಗ್ ತಕ್ಕಾರ ನಡಿಬೇಕಲ್ಲ ಒಟ್ಟು.
ಹಾಂ ಹಾಂ ಹಾಂ.
ಹಾಂ.
ನೀವು ದಿನ ಬರ್ತಿರಲ್ಲ ತೋರ್ಸ್ಕೊಳಕ್ಕೆ? ಯಾವಾಗಾರ ಬರ್ತೀರಿ ತೋರ್ಸ್ಕೊಳಕ?
ಕಂಟಿನ್ಯೂ ಬರ್ತೇವೆ.
ಹಾಂ
ಯಾರಿಲ್ಲದೆ ಈ ಟೆಸ್ಟ್ ಬಂತು ರಕ್ತ ಟೆಸ್ಟ್ ಅದನ್ನು ಮಾಡೋರು ಇರ್ತಾರೆ.
ಹಾಂ
ಇವರು ಒಬ್ಬರಿಬ್ಬರು ಇವರೇ ಹೆಣ್ಮಕ್ಳು.
ಹಾಂ. ಡಾಕ್ಟ್ರ್?
ಡಾಕ್ಟರ್ ಅವರು ಬರೋದೇ ಗ್ಯಾರಕ, ಹೋಗೋದೇ ಬಾರಕ.
ಹಾಂ ಹಾಂ ಹಾಂ.
ಸಾಕಾಗ ಕೆರೆ ಖರಡಾಗ ನಂದು ಕಾಲು ಒಳ್ಳೆ ವರ್ಷ ಆಯ್ತು, ಇನ್ನೂ ಇವತ್ತು ಕಮ್ಮಾಗಲ್ದು.
ಏನ
ನಮ್ಮಲ್ಲಿ ಏನು ಸರ್ವಿಸ್ ಕೊಡ್ತಾರ ಎಲ್ಲೂ ಕೂಡ ಸರಿಯಿಲ್ಲ.
ಏನ್ ಕೊಡ್ತಾರ ಏನ್ ಕೊಡ್ತಾರ ನಿಮ್ಮ ಯಾಕೆ ಕುಂತ್ರಿ ಸುಮ್ ಅದದು ಹಜಾರು ಮಂದಿ ಹಾಕೊಂಡು ನೌಕರ್ ತಗೊಂಡು ಏನ್ ಮಾಡಕ ತೋರ್ಲಾಕ ಮಂದಿಗ
ಅಷ್ಟು ಕರೆಕ್ಟ್ ಸರ್ವಿಸ್ ಕೊಡ್ತಾರೆ. ಅದು ಮಾಡ್ತಾರ ಮ್ಯಾಕ್ ಅವ್ರು ಇದು ಮಾಡ್ಕೊಂಡು. ಬರ್ರಿ.
ಏನಾಗ್ಲತ್ತ ನಿಮಗೆ?
ಕಾಲು ಕಂಡದ ಕೆಮ್ಮು ಅದೇನ ದಿಕ್ಕಿಲ್ಲ ದವಾರಿ.
ಹಾಂ.
ಬರ್ತಾರೆ, ಅಡ್ಗೋಲಿ ಕೊಡ್ತಾರ, ಆಯ್ತು ಹೋಗ್.